ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಭಾರತ ರಾಜ್ಯ ಕ್ಷೇತ್ರದ ಸರ್ವಶ್ರೇಷ್ಠ ನಾಗರಿಕ ಪ್ರಶಸ್ತಿಯೇ ಭಾರತ ರತ್ನ. ದೇಶಕ್ಕಾಗಿ ಅಪ್ರತಿಮ ಸೇವೆ ಸಲ್ಲಿಸಿದವರನ್ನು ಗೌರವಿಸುವ ಪರಿಪಾಠವಾಗಿ ಪ್ರಶಸ್ತಿ ಮತ್ತು ಸನ್ಮಾನವನ್ನು ನೀಡಿ ಗೌರವಿಸುವುದು ಹಿಂದಿನಿಂದಲೂ ಚಾಲ್ತಿಯಲ್ಲಿದೆ ನೋಡಿ. ಭಾರತ ರತ್ನ ಪ್ರಶಸ್ತಿಯನ್ನು 1954ರ ಜನವರಿ 2ರಂದು ಅಂದಿನ ರಾಷ್ಟ್ರಪತಿಗಳಾಗಿದ್ದ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು ಅಧಿಕೃತವಾಗಿ ಸ್ಥಾಪಿಸಿದರು. ಭಾರತ ರತ್ನವನ್ನು ಇಂಗ್ಲಿಷ್ನಲ್ಲಿ ಜೆಮ್ ಆಫ್ ಇಂಡಿಯಾ ಅಥವಾ ಜ್ಯುಯಲ್ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ. ಆದರೆ ಇದು ಬಿರುದಲ್ಲ ಮತ್ತು ಬಿರುದಿನಂತೆ ಬಳಸಿಕೊಳ್ಳೋ ಹಾಗೂ ಇಲ್ಲ. ಆದರೆ ಈ ಪ್ರಶಸ್ತಿ ಪುರಸ್ಕೃತರಿಗೆ ರಾಷ್ಟ್ರದಲ್ಲಿ ಅಗ್ರಸ್ಥಾನ ದೊರೆಯುವುದರಿಂದ ಅವರು ಆದರ್ಶ ವ್ಯಕ್ತಿಗಳೆಂದು ಸಮಾಜದಿಂದ ಮಾನ್ಯತೆಯನ್ನು ಗಳಿಸ್ಕೊಳ್ತಾರೆ. ಇನ್ನು ನಾವು ಗಮನಿಸಬೇಕಾದ ವಿಷಯ ಅಂದರೆ, ಭಾರತ ರತ್ನ ಪುರಸ್ಕಾರವು ನಗದನ್ನು ಒಳಗೊಂಡಿರುವುದಿಲ್ಲ, ಬಂಗಾರದಿಂದಲೂ ಮಾಡಿದ್ದಲ್ಲ. ಆದರೆ ಭಾರತ ರತ್ನಕ್ಕೆ ಹಿಮಾಲಯದಷ್ಟು ಎತ್ತರದ ಸ್ಥಾನಮಾನವಿದೆ. ಅಲ್ಲದೆ ಭಾರತ ರತ್ನವನ್ನು ಪಡೆದವರ ಸ್ಥಾನಮಾನವು ಭಾರತದ ಅಧಿಕಾರ ಶ್ರೇಣಿ ವ್ಯವಸ್ಥೆಯಲ್ಲಿ 7ನೇ ಸ್ಥಾನಮಾನವನ್ನು ಅಲಂಕರಿಸ್ತಾರೆ. ಇನ್ನು ನೋಡೋದಾದರೆ, ಮೊದಲನೇ ಸ್ಥಾನ ರಾಷ್ಟ್ರಪತಿ, ಎರಡನೇ ಸ್ಥಾನ ಉಪರಾಷ್ಟ್ರಪತಿ, ಮೂರನೇ ಸ್ಥಾನ ಪ್ರಧಾನಮಂತ್ರಿ, ನಾಲ್ಕನೇ ಸ್ಥಾನ ರಾಜ್ಯಪಾಲರು, ಐದನೇ ಸ್ಥಾನ ಮಾಜಿ ರಾಷ್ಟ್ರಪತಿಗಳು, ಆರನೇ ಸ್ಥಾನ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಲೋಕಸಭಾ ಸಭಾಧ್ಯಕ್ಷರು. ಇನ್ನು ಏಳನೇ ಸ್ಥಾನ ಕೇಂದ್ರ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗಳೊಂದಿಗೆ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರು. ವೀಕ್ಷಕರೇ, ಭಾರತ ರತ್ನ ಗೌರವಕ್ಕೆ ಪಾತ್ರರಾದವರು ಮಾನವರೂಪಿ ರತ್ನಗಳೇ ಸರಿ. ಅವರ ಸೇವೆಗಾಗಲಿ ಇವರ ಸಾಧನೆಗಾಗಲಿ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ ನೋಡಿ. ಇನ್ನು ನಿಮಗೇನಾದರೂ ನನ್ನ ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.